ಲೋಕ ಕಲ್ಯಾಣಕ್ಕಾಗಿ 11 ದಿನದವರೆಗೆ ಹಮ್ಮಿಕೊಂಡಿದ್ದ ಮೌನ ಅನುಷ್ಠಾನ ಮುಕ್ತಾಯಗೊಳಿಸಿದ ಮಹಾಮಹಿಮ ಸಂತೋಷ್ ಗುರುಜಿ. ಎಸ್ ವೀಕ್ಷಕರೇ, ಲೋಕ ಕಲ್ಯಾಣಕ್ಕಾಗಿ ಸುಮಾರು 11 ದಿನಗಳವರೆಗೆ ಕೈಗೊಂಡಿರುವ ತಪಸ್ಸನ್ನು ದೇವಿ ಪುರುಷ ಶ್ರೀ ಸಂತೋಷ್ ಗುರುಜಿ ಮುಕ್ತಾಯಗೊಳಿಸಿದ್ದಾರೆ. ಅಫಜಲ್ಪುರ ತಾಲೂಕಿನ ಕಲಬುರಗಿಗೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ಲಕ್ಷ್ಮೀ ದೇವಸ್ಥಾನ ಪಕ್ಕದಲ್ಲಿ ಅನುಷ್ಠಾನಕ್ಕೆ ಕುಳಿತಿದ್ದ ಅವರು ಅಫಜಲ್ಪುರ ತಾಲೂಕಿನ ಶಿವಪುರ ಗ್ರಾಮದ ಶ್ರೀ ಲಕ್ಷ್ಮೀ ದೇವಿಯ ಅವತಾರಿ ಪುರುಷರು ಎನ್ನಲಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಕೊರೋನಾ ಮಹಾಮಾರಿ ಹಬ್ಬದಂತೆ ಹಾಗೂ ನಾಡಿನ ರೈತರ ಸಂಕಷ್ಟಗಳು ದೂರವಾಗಲಿ ಎಂದು ಮೌನ ಅನುಷ್ಠಾನಕ್ಕೆ ಕುಳಿತಿದ್ದಾರೆ ಎಂದು ಭಕ್ತರು ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಸಂತೋಷ್ ಗುರುಜಿಯವರು 11 ದಿನಗಳ ಮೌನ ಅನುಷ್ಠಾನ ಮುಕ್ತಾಯವಾಗಿದ್ದು ಭಕ್ತರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಲಕ್ಷ್ಮೀ ದೇವಸ್ಥಾನದಲ್ಲಿ ನಮ್ಮ ಸಂತೋಷ ಖಜೂರಿಯವರು 11 ದಿನಗಳ ಕಾಲ ಸತತವಾಗಿ ಅವರು ಒಂದು ಉಪವಾಸ ಸತ್ಯಾಗ್ರಹ ಮತ್ತು ಏಕಾಗ್ರತೆಯನ್ನು ಕೂತು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ದಿನದಿಂದ 11 ದಿನಗಳ ಕಾಲ ಸತತವಾಗಿ ನಮ್ಮೆಲ್ಲರನ್ನು ನಾವೆಲ್ಲರೂ ಕೂಡಿ ಅವರನ್ನು ಒಂದುಗೂಡಿಸ್ಕಸ ಒಳ್ಳೆಯ ಶುಭ ದಿನಕ್ಕೆ ಒಂದು ಹಾರೈಸಬೇಕಂತ ಹೇಳಿ ಎಲ್ಲರೂ ಕೂಡಿ ಮಾಡಿದ್ದೇವೆ.
ಬಂದ್ವು
ಮತ್ತು ಅವರು ಬಹಳ.
ಪುರ ತಾಲೂಕಿನಲ್ಲಿ ಶ್ರೀ ಲಕ್ಷ್ಮೀ ದೇವಸ್ಥಾನದಲ್ಲಿ 11 ದಿನದ ಉಪವಾಸ ಸತ್ಯಾಗ್ರಹ, ಉಪವಾಸ ಅನುಷ್ಠಾನ ಎಂದಂಥ ಶ್ರೀ ಸಂತೋಷ್ ಅವರು ಇವತ್ತಿನ ಒಳ್ಳೆಯ ಶುಭ ದಿನದಂದು ಅವರು ಎಲ್ಲ ಊರಿನ ಸಮ್ಮುಖದಲ್ಲಿ ಇವರನ್ನು ಅನುಷ್ಠಾನದಿಂದ ಎಬ್ಬಿಸಲಾಯಿತು.
ಇಲ್ಲ, ಎಷ್ಟು ದಿನಗಳ ಕಾಲ ಅನುಷ್ಠಾನ ಕೈಗೊಂಡಿದ್ದೀರಿ?
ಈ 11 ದಿನದ ಕಾಲ ಇವರ ಪೂರ್ತಿ ಉಪವಾಸ ಅನುಷ್ಠಾನವನ್ನು ಕೈಗೊಂಡರು.
ಇಲ್ಲ, ಯಾವ ಕಾರಣಕ್ಕೆ ಅನುಷ್ಠಾನ ಕೈಗೊಂಡಿದ್ದೀರಿ?
ಒಂದು ದೇವರ ಒಳ್ಳೆಯ ಸಮೃದ್ಧಿ ಆಗಲಿ, ಎಲ್ಲ ಜನರಿಗೆ ಲೋಕ ಕಲ್ಯಾಣಕ್ಕಾಗಿ ಅವರನ್ನು ಕೈಗೊಂಡಂತ ಹಾಗಾಗಿ ಅವರ ಮೈಯಲ್ಲಿರ್ತಕ್ಕಂಥ ದೇವರ ಅನುಗ್ರಹನ ಅವರಿಗೆ, ದೇವಿ ಅನುಗ್ರಹದಿಂದ ಅವರೆಲ್ಲ ಕಾರ್ಯಕಲಾಪ ಮಾಡ್ತಾರೆ.
ಲೋಕ ಕಲ್ಯಾಣ. ಇವತ್ತು ಎಷ್ಟು ದಿನ ಐತ್ರಿ?
11 ದಿವಸ 11 ದಿವಸ.
11 ದಿನ.
ನಮ್ಮದು ಪ್ರಕಾಶ್ ಚಾಂದ್.
ಯಾವ ಕಾರಣಕ್ಕೆ ಅನುಷ್ಠಾನ ಕೂತಿದ್ದೀರಿ? ಎಷ್ಟು ದಿನಗಳ ಕಾಲ ಅನುಷ್ಠಾನ ಕೂತಿದ್ದೀರಿ? ತಮಗೆ ಹೇಗೆ ಅನಿಸ್ತಾ ಇದೆ?
ಅನುಷ್ಠಾನ ಮಾಡ್ಕೋಬೇಕಾದ್ರೆ ಒಂದು ಕಾರಣ ಐತಿ. ಕಾರಣ ಇಲ್ಲಾರ್ದೆ ಅನುಷ್ಠಾನ ಮಾಡ್ಕೊಂಡಿಲ್ಲ. ಯಾಕಪ್ಪ ಅಂದ್ರೆ ಕನ್ಸಲ್ಲಿ ಬಂದು ದೇವಿ ಮತ್ತು ಹುಷನ್ ಭಾಷಾ ಬಂದು ಊರ ಶಿವಪುರ ಬಂದು ಕನಸಲ್ಲಿ ಹೇಳಿದ್ರು, ಲೋಕ ಕಲ್ಯಾಣಕ್ಕಾಗಿ ನೀ 11 ದಿನ ಅನುಷ್ಠಾನ ಮಾಡಬೇಕು, ನಿನ್ಗೆ ಏನದಪ್ಪ ಅಂದ್ರೆ ಒಂದು ಶಕ್ತಿ ಕೊಡ್ತೀನಿ, ಆ ಶಕ್ತಿ ಮ್ಯಾಗ ಲೋಕ ಕಲ್ಯಾಣ ಮಾಡ್ಕೊತ ತಿರುಗಾಡು, ಮತ್ತಂದ್ರೆ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಇರ್ಲಾರ್ದೆ ಒಂದು ಏಕಾಕಿರು ಅಂತೇಳಿ ಆ ದೇವ್ರ ಆಜ್ಞೆ ಆಗಿತ್ತು ನನಗೆ. ಅದಕ್ಕೆ ಹುಷನ್ ಭಾಷೆ ಮತ್ತಂದ್ರೆ ಲಕ್ಷ್ಮೀ ದೇವಿ ಎರಡು ಮಂದಿ ಕನಸಲ್ಲಿ 4 ದಿನ ಬಂದ್ರು ಸತತವಾಗಿ. 4 ದಿನ ಬಂದು 5ನೇ ದಿನಕ್ಕೆ ಮಕ್ಕೊಂಡ್ರು ಕೂಡ ಮುಗಿಸ್ಕೊಡ್ಲಿಲ್ಲ. ಅದಕ್ಕಾಗಿ ನಮ್ಮ ಶಿವಪುರ ಗ್ರಾಮದ ಹುಷನ್ ಭಾಷೆ ಮತ್ತು ಲಕ್ಷ್ಮೀ ದೇವಿ ಮತ್ತು ಮರಗಮ್ಮ ದೇವಿ ಇವೆಲ್ಲ ಕಲಿತು ಅನುಷ್ಠಾನ ಮಾಡ್ಕೊಳ್ಳೇಬೇಕು. ನೀ ಅನುಷ್ಠಾನ ಮಾಡಿಕೊಂಡು ಲೋಕ ಕಲ್ಯಾಣಕ್ಕಾಗಿ ಇದು ಮಾಡು, ರೈತರಿಗೆ ಸಂಕಷ್ಟ ರೈತರದಾಗ ಪಾರ್ ಮಾಡು. ಮತ್ತು ಕೆಲವೊಂದು ರೈತರಿಗೆ ತೊಂದರೆಗಳದಾವ, ಇನ್ನು ಕೆಲವೊಂದು ಜನರಿಗೆ ತೊಂದರೆಗಳದಾವು. ಏಕಪ್ಪ ಅಂದ್ರೆ ಈಗಿನ ಕಾಲದಾಗ ನೋಡೋತ್ತೀರಿ, ಮಳೆ ಇಲ್ಲ, ಕೊರೋನಾ ಅಂತ ಎಬ್ಸ್ಯಾರ. ಅಂತ ದೇವಿ ಮತ್ತು ನಮ್ದು ಇನ್ನೊಬ್ಬ ದೇವರಪ್ಪ ಅಂದ್ರೆ ಹುಷನ್ ಭಾಷೆ ಮುತ್ಯ ಆಶೀರ್ವಾದ ಮಾಡಿದ್ರು. ಮತ್ತು ಲೋಕ ಕಲ್ಯಾಣಕ್ಕಾಗಿ ಜನರ ಕಷ್ಟ ಸಂಕಷ್ಟದಲ್ಲಿದ್ದಂಥ ಜನರಿಗೆ ಪಾರ್ ಮಾಡೋದು, ಮತ್ತಂದ್ರೆ ಏನೇನೋ ಒಂದೊಂದು ತೊಂದರೆಗಳು ಇದ್ದಿರ್ತಾವ, ಅವರಿಗೆಲ್ಲ ಒಂದು ದಾರಿಗೆ ತೋರಿಸು ಅಂಥೇಳಿ ನನ್ನ ದೇವ್ರು ಏನು ಮಾಡಿದನು ಇವತ್ತಿನ ದಿನ ಆಶೀರ್ವಾದ ಮಾಡಿದ್ರು. 11 ದಿನ ಅನುಷ್ಠಾನಗೈದು ಈಗ ಮುಕ್ತಿಯಾಗಿ ಈಗ ಇದ್ದೀವಿ.